ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು 1998ರ ಸೆಪ್ಟೆಂಬರ್ 16ರ ರಾತ್ರಿ. ರಾಜಸ್ಥಾನದ ಜೋಧ್ಪುರದ ಹತ್ತಿರ ಬಾವಡಹಳ್ಳಿ ಸಮೀಪ ತಡರಾತ್ರಿ ಜೀಪೊಂದರ ಸದ್ದು ಹಳ್ಳಿಗರ ನಿದ್ದೆಗೆಡಿಸಿತ್ತು. ಜೀಪಿನಿಂದ ಹೊರಟ ಬೆಳಕು ಹಳ್ಳಿಯ ಹೊರವಲಯದಲ್ಲೊಂದು ದೊಡ್ಡ ದೀಪ ಹಚ್ಚಿಟ್ಟಂತೆ ಕಾಣ್ತಿತ್ತು. ಏನಿದು ಅಂತ ಹಳ್ಳಿಯ ಜನ ಆ ಸ್ಥಳಕ್ಕೆ ಹೋಗುವಷ್ಟರಲ್ಲಿ ಬಂದೂಕಿನ ಸದ್ದು ಮೊಳಗಿತ್ತಂತೆ. ಹಾಗೆ ಬಂದೂಕಿನ ನಳಿಗೆಯಿಂದ ಹೊರಟ ಗುಂಡು ಕಪ್ಪು ಬಣ್ಣದ ಜಿಂಕೆಯ ಕಿಬ್ಬೊಟ್ಟೆ ಹೊಕ್ಕಿ ಅದು ಉಸಿರು ಚೆಲ್ಲುವಂತೆ ಮಾಡಿತ್ತಂತೆ. ಊರಿನ ಜನ ಆ ಜಿಪ್ಸಿಯನ್ನ ಬೆನ್ನಟ್ಟಿದಾಗ ಅದರಲ್ಲಿ ಸಲ್ಮಾನ್ ಖಾನ್ ಕಾಣಿಸಿದ್ರಂತೆ. ಅವರ ಪಕ್ಕದಲ್ಲೇ ಸೈಫ್ ಅಲಿ ಖಾನ್ ಕೂಡ ಇದ್ರಂತೆ. ಬಳಿಕ ಸೆಪ್ಟೆಂಬರ್ 28ರಂದು ಗೋಧಾ ಬಳಿ ಸಲ್ಮಾನ್ ಮತ್ತೊಂದು ಕಪ್ಪು ಬಣ್ಣದ ಜಿಂಕೆಯನ್ನ ಹೊಡೆದು ಹಾಕಿದ್ರು ಅಂತ ಮತ್ತೊಂದು ಆರೋಪ ಬಂತು. ಇದಿಷ್ಟು ಕೂಡ ಬಾವಡ ಹಳ್ಳಿಯ ಜನರು ಮಾಡಿರೋ ಆರೋಪ. ಇದೇ ಆರೋಪವನ್ನಿಟ್ಟುಕೊಂಡು ಬಿಷ್ಣೋಯ್ ಸಮಾಜದ ಮುಖಂಡರು ಅಕ್ಟೋಬರ್ 2, 1998ರಲ್ಲಿ ಸಲ್ಮಾನ್ ಮತ್ತು ಇತರೆ ಆರೋಪಿಗಳ ವಿರುದ್ಧ ದೂರು ದಾಖಲಿಸಿದರು. ಇಲ್ಲಿಂದ ಸಲ್ಮಾನ್ ಖಾನ್ ಸುತ್ತ ಒಂದು ವಿವಾದದ ಕಾರ್ಮೋಡ ಸುತ್ತಿಕೊಳ್ತು. ಬಿಷ್ಣೋಯ್ ಸಮಾಜ ಸಲ್ಮಾನ್ರನ್ನ ಕಂಡ್ರೆ ಹಲ್ಲು ಕಡಿಯೋಕೆ ಶುರು ಮಾಡ್ತು. ಈ ಬಿಷ್ಣೋಯ್ ಸಮಾಜ ಸಲ್ಮಾನ್ ವಿರುದ್ಧ ಪ್ರಬಲವಾಗಿ ಹೋರಾಟ ನಡೆಸಲು ಶುರು ಮಾಡ್ತು. ಇನ್ನು ಹೀಗೆ ಅಂದ್ರೆ ಅಕ್ಟೋಬರ್ 13ರ ರಾತ್ರಿ ಮಹಾರಾಷ್ಟ್ರದ ಎನ್ಸಿಪಿಯ ಪ್ರಬಲ ನಾಯಕ ಬಾಬಾ ಸಿದ್ದಿಕಿ ಹತ್ಯೆಯ ಹೊಣೆಯನ್ನ ಲಾರೆನ್ಸ್ ಬಿಷ್ಣೋಯ್ ಹೊತ್ತುಕೊಂಡ ಮೇಲೆ ಈ ಬಿಷ್ಣೋಯ್ ಬಗ್ಗೆ ಮತ್ತಷ್ಟು ಚರ್ಚೆಗಳು ಶುರುವಾದವು. ಸಲ್ಮಾನ್ ಹತ್ಯೆ ಮಾಡೋ ತನಕ ಬಿಡೋದಿಲ್ಲ ಅಂತ ಲಾರೆನ್ಸ್ ಬಿಷ್ಣೋಯ್ ಎಂಬ ಗ್ಯಾಂಗ್ಸ್ಟರ್ ಅಬ್ಬರಿಸಲು ಶುರು ಮಾಡ್ದ. ಸಲ್ಮಾನ್ ಖಾನ್ ಜಿಂಕೆಗಳ ಹತ್ಯೆ ಮಾಡಿದ್ರೋ ಇಲ್ವೋ ಎಂಬುದು ಸದ್ಯ ಕೋರ್ಟ್ನಲ್ಲಿರುವ ಕೇಸ್. ಅದು ಕೋರ್ಟ್ ನಿರ್ಧಾರ ಮಾಡುತ್ತೆ. ಆ ಬಗ್ಗೆ ನಾವೇನು ಮಾತನಾಡೋದು ಬೇಡ. ಆದ್ರೆ ಜಿಂಕೆಯನ್ನ ಕೊಂದ್ರೆ ಈ ಲಾರೆನ್ಸ್ ಬಿಷ್ಣೋಯ್ಗೆ ಆದ ನಷ್ಟವೇನು? ಅಷ್ಟಕ್ಕೂ ಈ ಬಿಷ್ಣೋಯ್ ಸಮಾಜ ಅಂದ್ರೇನು? ಅದರ ಮಹತ್ವ ಎಂಥದ್ದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬಿಷ್ಣೋಯ್ ಸಮಾಜ ಅನ್ನೋದು ಜಾತಿಗೆ ಸೀಮಿತವಾದ ಸಮಾಜವಲ್ಲ. ಈ ಬಿಷ್ಣೋಯ್ ಪಂಥದಲ್ಲಿ ಅನೇಕ ಜಾತಿ ಮತ್ತು ಕುಲಕ್ಕೆ ಸೇರಿದವರಾಗಿದ್ದಾರೆ. ಉತ್ತರ ಭಾರತದಲ್ಲಿ ಕಂಡುಬರುವ ರಜಪೂತರು, ಬನಿಯಾಗಳು, ಜಾಟ್ ಸಮುದಾಯಕ್ಕೆ ಸೇರಿದವರು, ಅಷ್ಟೇ ಯಾಕೆ ಬ್ರಾಹ್ಮಣರು ಕೂಡ ಈ ಬಿಷ್ಣೋಯ್ ಸಮುದಾಯದಲ್ಲಿದ್ದಾರೆ. ಈ ಭೂಮಿ ಮೇಲೆ ಅನೇಕ ಕಾರಣಗಳಿಗೆ ಅನೇಕ ಪಂಥ ಅಥವಾ ಸಮುದಾಯಗಳು ಹುಟ್ಟಿಕೊಂಡಿವೆ. ತಮ್ಮವರ ಹಿತಕ್ಕಾಗಿ, ಅಧಿಕಾರಕ್ಕಾಗಿ, ಭಕ್ತಿಗಾಗಿ, ಸಮಾಜ ಉದ್ಧಾರಕ್ಕಾಗಿ ಹೀಗೆ ಅನೇಕಾನೇಕ ಕಾರಣಗಳಿಗೆ ಹತ್ತು ಹಲವು ಪಂಥಗಳು ಹುಟ್ಟಿಕೊಂಡಿವೆ. ಆದರೆ ನೀವು ಎಲ್ಲಾದರೂ ಪ್ರಕೃತಿಗಾಗಿ, ಅದರ ಉಳಿವಿಗಾಗಿ, ಅದರ ರಕ್ಷಣೆಗಾಗಿ ಒಂದು ಪಂಥ ಹುಟ್ಟಿದ್ದನ್ನ ಕೇಳಿದ್ದೀರಾ? ಇಲ್ಲ ತಾನೆ? ಆದರೆ ಬಿಷ್ಣೋಯ್ ಪಂಥ ಹುಟ್ಟಿದ್ದೇ ಪ್ರಕೃತಿಯ ರಕ್ಷಣೆಗೆ, ವನ್ಯಜೀವಿಗಳನ್ನ ಕಾಪಾಡುವುದಕ್ಕಾಗಿ ಮತ್ತು ಗಿಡ ಮರಗಳನ್ನ ಸಾಕಿ ಬೆಳೆಸುವುದಕ್ಕಾಗಿಯೇ ಹುಟ್ಟಿಕೊಂಡ ಪಂಥ.
ಈ ಬಿಷ್ಣೋಯ್ ಪಂಥ ಪರಿಸರದ ರಕ್ಷಣೆಗಾಗಿ ಹುಟ್ಟಿದ ಜಗತ್ತಿನ ಏಕಮಾತ್ರ ಪಂಥವಾಗಿದೆ. ಕಳೆದ 600 ವರ್ಷಗಳಿಂದ ಉತ್ತರ ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ಈ ಪಂಥದವರು ಪ್ರಾಣಿಗಳಿಗಾಗಿ ತಮ್ಮ ಪ್ರಾಣ ಬೇಕಾದರೂ ಕೊಡ್ತಾರೆ. ಇಂತಹದೊಂದು ಪಂಥವನ್ನ ಹುಟ್ಟುಹಾಕಿದ ಮಹಾನ್ ಭಾವರ ಹೆಸರು ಸಂತ ಜಂಬೇಶ್ವರ್ ಮಹಾರಾಜರು. ಈ ಪಂಥದಿಂದ ಬಂದವನೇ ಈಗ ದೇಶಾದ್ಯಂತ ಸದ್ದು ಮಾಡ್ತಿರುವ ಲಾರೆನ್ಸ್ ಬಿಷ್ಣೋಯ್. ಈ ಜಂಬೇಶ್ವರ್ ಮಹಾರಾಜರು 1451ರ ಆಗಸ್ಟ್ 8ರಂದು ರಾಜಸ್ಥಾನದ ನಗೌರ್ ಜಿಲ್ಲೆಯ ಪಿಪ್ಸಾರ್ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಶ್ರೀಕೃಷ್ಣನ ಜನ್ಮದಿನದಂದೇ ಈ ಜಂಬೇಶ್ವರ್ ಮಹಾರಾಜರು ಹುಟ್ಟಿದ್ರು ಅಂತ ಇವರ ಭಕ್ತರು ನಂಬ್ತಾರೆ. ರಾಜಪೂತರ ಪರಿವಾರದಲ್ಲಿ ಜನಿಸಿದ್ದ ಈ ಜಂಬೇಶ್ವರರನ್ನ ಜಾಂಬೋಜಿ ಅಂತಲೂ ಕರೀತಾರೆ. ಅವರ ತಂದೆಯ ಹೆಸರು ಲೋಹತ್ ಪನ್ವಾರ್ ಮತ್ತು ತಾಯಿಯ ಹೆಸರು ಹಂಸಾದೇವಿ. ಬಾಲ್ಯದಿಂದಲೂ ಅವರು ಧರ್ಮ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಆಳವಾದ ಆಸಕ್ತಿಯನ್ನು ಹೊಂದಿದ್ದವರು. ಹುಟ್ಟಿದ ಸುಮಾರು 7 ವರ್ಷದವರೆಗೆ ಈ ಜಂಬೇಶ್ವರರು ಕಿವುಡ ಮತ್ತು ಮೂಕರಾಗಿದ್ರು. ಆದರೆ 7ನೇ ವರ್ಷದ ನಂತರ ಆಶ್ಚರ್ಯ ಎಂಬ ರೀತಿಯಲ್ಲಿ ಇವರು ಮಾತನಾಡಲು ಆರಂಭಿಸ್ತಾರೆ. ಹಾಗೆ ನೋಡಿದ್ರೆ ಇವರನ್ನ ಪರಿಸರದ ಮೊದಲ ವಿಜ್ಞಾನಿ ಅಂತಲೂ ನಂಬಲಾಗತ್ತೆ. ಚಿಕ್ಕಂದಿನಿಂದಲೇ ಪರಿಸರ ಪ್ರೇಮಿಯಾಗಿದ್ದ ಇವರು ಆಧ್ಯಾತ್ಮಿಕ ಸಾಧನೆಯಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಜಂಬೇಶ್ವರ ಮಹಾರಾಜರಿಗೆ ಮೊದಲಿನಿಂದಲೂ ಪ್ರಕೃತಿ, ಪ್ರಾಣಿ, ಪಕ್ಷಿ, ಜೀವಿಗಳ ಮೇಲೆ ಅಪಾರ ಪ್ರೀತಿ ಇತ್ತು. ಮರಗಳನ್ನು ಕಡಿಯುವುದು ಮತ್ತು ಜೀವಿಗಳನ್ನು ಕೊಲ್ಲುವುದು ದೊಡ್ಡ ಪಾಪವೆಂದು ಅವರು ಪರಿಗಣಿಸಿದ್ರು. ಇದನ್ನೇ ಜನರಿಗೂ ಕೂಡ ಬೋಧಿಸತೊಡಗಿದ್ರು. ಕೇವಲ ಶುದ್ಧ ಸಸ್ಯಾಹಾರಿ ಆಹಾರವನ್ನ ಮಾತ್ರ ತಿನ್ನಲು ಜನರನ್ನ ಪ್ರೇರೇಪಿಸಿದ್ರು. ಅವರ ಇಡೀ ಜೀವನವು ಕಾಡುಗಳು, ಮರಗಳು, ಸಸ್ಯಗಳು ಮತ್ತು ಕಾಡು ಪ್ರಾಣಿಗಳ ರಕ್ಷಣೆಗೆ ಮೀಸಲಾಗಿತ್ತು. ಸರಿಸುಮಾರು 27 ವರ್ಷಗಳ ಕಾಲ ಹಸುಗಳನ್ನ ಸಾಕುವ ಕೆಲಸವನ್ನ ಮಾಡಿದ್ರು. ಹೀಗಿರುವಾಗ 1480ರ ಹೊತ್ತಿಗೆ ರಾಜಸ್ಥಾನ ಭಾಗದಲ್ಲಿ ಭೀಕರ ಬರಗಾಲ ಆವರಿಸ್ತು. ಆಗ ಈ ಜಂಬೇಶ್ವರ ಮಹಾರಾಜರು ಅಲ್ಲಿನ ಜನರ ನೆರವಿಗೆ ನಿಲ್ತಾರೆ. ತಮ್ಮ ತಪೋಶಕ್ತಿಯಿಂದ ಅಲ್ಲಿನ ಜನ ಜಾನುವಾರುಗಳನ್ನ ಕಾಪಾಡ್ತಾರೆ. ಬಳಿಕ ಬರ್ಮಾರ್ ಜಿಲ್ಲೆಯಲ್ಲಿ 1485ರಲ್ಲಿ ಅಂದ್ರೆ ಕೇವಲ ತಮ್ಮ 34ನೇ ವಯಸ್ಸಿನಲ್ಲಿ ಬಿಷ್ಣೋಯ್ ಪಂಥವನ್ನು ಸ್ಥಾಪಿಸಿದರು. ಈ ಬಿಷ್ಣೋಯ್ ಪಂಥ ಅಂದ್ರೆ ಬರೀ ಭಕ್ತಿ ಪೂಜೆಗೆ ಸೀಮಿತವಾಗಿರಲಿಲ್ಲ. ಬದಲಾಗಿ ಪ್ರಕೃತಿ ಮತ್ತು ಸಕಲ ಜೀವಿಗಳ ಬಗ್ಗೆ ಅಪಾರ ಪ್ರೀತಿ ಮತ್ತು ಗೌರವವನ್ನ ನೀಡುವಂತೆ ಜನರಿಗೆ ಸಂದೇಶ ನೀಡಿದ್ರು. ಆದ್ರೆ ಸುಮ್ಮನೆ ಹೇಳಿದ್ರೆ ಜನ ಎಲ್ಲಿ ಕೇಳ್ತಾರೆ ಹೇಳಿ? ಅದಕ್ಕಾಗಿ ಅವರು ಕೆಲವು ಸೂತ್ರಗಳನ್ನ ಹಾಕಿಕೊಟ್ರು. ಆ ಸೂತ್ರಗಳನ್ನ ಪಾಲಿಸಿದವನೇ ಬಿಷ್ಣೋಯ್ ಅಂತ ಪರಿಗಣಿಸಲಾಗತ್ತೆ ಅಂತ ಹೇಳಿದ್ರು. ಆ ಸೂತ್ರಗಳ ಹೆಸರೇ ಶಬಾದ್ವಾಣಿ. ಸ್ನೇಹಿತರೆ, ಈ ಶಬಾದ್ವಾಣಿಯಲ್ಲಿ 120 ಶ್ಲೋಕಗಳು ಅಡಕವಾಗಿವೆ. ಈ ಶ್ಲೋಕಗಳ ಮೂಲಕ 29 ಬದುಕಿನ ನಿಯಮಗಳನ್ನ ಜಂಬೇಶ್ವರ್ ಮಹಾರಾಜರು ಹಾಕಿಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ ಇವರನ್ನ ಬಿಷ್ಣೋಯ್ ಅಂತ ಕರೆಯಲಾಗತ್ತೆ. ಹಿಂದಿಯಲ್ಲಿ 20 ಅಂದ್ರೆ ಬೀಸ್ ಮತ್ತು 9 ಅಂದ್ರೆ ನೌ.
ಈ ಎರಡು ಪದಗಳು ಸೇರಿ ಬಿಸ್ನಾಯ್ ಅಂದ್ರೆ ಬಿಷ್ಣೋಯ್ ಅಂತಾಯಿತು. ಈ 29 ಸೂತ್ರಗಳನ್ನ ಅಥವಾ ಸಂಸ್ಕಾರಗಳನ್ನ ಯಾರು ಪಾಲಿಸ್ತಾರೋ ಅವರನ್ನ ಬಿಷ್ಣೋಯ್ ಅಂತ ಕರೆಯಲಾಗತ್ತೆ. ಈ 29 ಸೂತ್ರಗಳಲ್ಲಿ ಮೊದಲ 7 ಸಂಸ್ಕಾರಗಳು ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ್ದಾಗಿವೆ. ಜೊತೆಗೆ ದಯಾ, ಕರುಣ, ಕ್ಷಮಾಗುಣಗಳ ಬಗ್ಗೆ ಈ 7 ನಿಯಮಗಳಲ್ಲಿ ವಿವರಿಸಲಾಗಿದೆ. ಇನ್ನು 7ರಿಂದ 13 ನಿಯಮಗಳಲ್ಲಿ ಶುದ್ಧತೆ ಮತ್ತು ನೈತಿಕ ಜೀವನದ ಬಗ್ಗೆ ಹೇಳಲಾಗಿದೆ. ಅಂದ್ರೆ ಸೂರ್ಯೋದಯಕ್ಕೂ ಮುನ್ನ ಏಳೋದು, ಮನೆಯನ್ನ ಶುದ್ಧವಾಗಿಟ್ಟುಕೊಳ್ಳೋದು, ಮಾಂಸಾಹಾರವನ್ನು ತ್ಯಜಿಸೋದು ಇತ್ಯಾದಿ ಈ ನಿಯಮಗಳಲ್ಲಿ ವಿವರಿಸಲಾಗಿದೆ. ಇನ್ನು 14ರಿಂದ 18ರವರೆಗೆ ಪರಿಸರ ಮತ್ತು ಅದರ ಸಂರಕ್ಷಣೆ ಕುರಿತು ಜಂಬೇಶ್ವರ ಮಹಾರಾಜರು ಬೋಧಿಸಿದ್ದಾರೆ. ಇನ್ನು 19ರಿಂದ 23ನೇ ಪಾಠಗಳವರೆಗೆ ಸಾಮಾಜಿಕ ಕರ್ತವ್ಯ ಮತ್ತು ನೈತಿಕ ಜವಾಬ್ದಾರಿ ಕುರಿತು ಬೋಧಿಸಲಾಗಿದ್ದರೆ, 24ರಿಂದ 26ರವರೆಗೆ ಸ್ವಾಸ್ಥ್ಯ ಮತ್ತು ಸ್ವಯಂ ಸ್ವಚ್ಛತೆ ಕುರಿತು ಹೇಳಲಾಗಿದೆ. ಇನ್ನು ಕೊನೆಯದಾಗಿ 27ರಿಂದ 29 ನಿಯಮಗಳಲ್ಲಿ ಧ್ಯಾನ ಮತ್ತು ಆಧ್ಯಾತ್ಮಿಕ ಸಾಧನೆಯ ಬಗ್ಗೆ ಗುರು ಜಂಬೇಶ್ವರರು ಜನರಿಗೆ ಪಾಠ ಮಾಡಿದ್ದಾರೆ. ಈ 29 ನಿಯಮಗಳ ಕಾರಣವೇ ಇವರನ್ನ ಬಿಷ್ಣೋಯ್ ಅಂತ ಕರೆಯಲಾಗತ್ತೆ. ಈ ಪಂಥದ ಜನರು ಇಂದಿಗೂ ಅವರು ನೀಡಿದ ಈ 29 ನಿಯಮಗಳನ್ನ ತಮ್ಮ ಪ್ರಾಣ ಬೇಕಾದರೂ ಒತ್ತೆ ಇಟ್ಟು ಅನುಸರಿಸ್ತಾರೆ. ಇದಕ್ಕೆ ಒಂದು ಅತಿ ದೊಡ್ಡ ಉದಾಹರಣೆ ಅಂದ್ರೆ ಬಿಷ್ಣೋಯ್ ಪಂಥದ ಮಾತಾ ಅಮೃತಾದೇವಿಯ ತ್ಯಾಗ ಮತ್ತು ಬಲಿದಾನದ ಕಥೆ. ಸ್ನೇಹಿತರೆ, ಆಕೆಯ ಹೆಸರು ಅಮೃತಾದೇವಿ ಬಿಷ್ಣೋಯ್. ಕೇವಲ ಮರಗಳನ್ನು ಉಳಿಸೋದಕ್ಕೆ ಅಂತಾನೆ ಈ ಹೆಣ್ಣು ಮಗಳು ತನ್ನ ಇಬ್ಬರು ಹೆಣ್ಣು ಮಕ್ಕಳ ಜೊತೆಗೆ ಒಟ್ಟು 363 ಜನರು ಬಲಿಯಾದರು. ಇದನ್ನ ಖೇಜರ್ಲಿ ಹತ್ಯಾಕಾಂಡ ಅಂತ ಇವತ್ತಿಗೂ ಇತಿಹಾಸ ನೆನಪಿಸಿಕೊಳ್ಳುತ್ತೆ. ಈ ಘಟನೆ ನಡೆದದ್ದು ಸೆಪ್ಟೆಂಬರ್ 11, 1730ರಲ್ಲಿ. ರಾಜಸ್ಥಾನದ ಒಣ ಮರುಭೂಮಿಯಲ್ಲಿ ಕೇಜರ್ಲಿ ಎಂಬ ಗ್ರಾಮದಲ್ಲಿ ಹೇರಳವಾದ ಕೇಜರಿ ಮರಗಳಿಂದ ತುಂಬಿ ಹೋಗಿತ್ತು. ನಾನು ನಿಮಗಿಲ್ಲಿ ಈ ಕೇಜರಿ ಅಥವಾ ಶಮಿ ಮರದ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ಈ ಶಮಿ ಮರವನ್ನ ಕನ್ನಡದಲ್ಲಿ ಬನ್ನಿ ಮರ ಅಂತ ಹೇಳಬಹುದು. ಇದು ನೀರಿಲ್ಲದಿದ್ರೂ ಮತ್ತು ಎಂತಹ ಬಿರು ಬೇಸಿಗೆ ಕಾಲದಲ್ಲೂ ಬೆಳೆದು ನಿಲ್ಲಬಲ್ಲ ಮರ. ಈ ಮರ ಮರುಭೂಮಿಯನ್ನ ವಿಸ್ತರಿಸುವ ಅಪಾಯವನ್ನ ತಡೆಗಟ್ಟುತ್ತೆ. ಹೀಗಾಗಿ ಈ ಮರಗಳನ್ನ ಮರುಭೂಮಿಯ ಬದಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಈ ಮರಗಳನ್ನ ಬೆಳೆಯಲಾಗತ್ತೆ. ಈ ಮೂಲಕ ಮರಳುಗಾಡನ್ನ ವಿಸ್ತರಿಸುವುದನ್ನ ತಡೆಯಲಾಗತ್ತೆ. ಇಂತಹ ಮರಗಳನ್ನ ಅದೊಮ್ಮೆ ಸೈನಿಕರು ಕೈಯಲ್ಲಿ ಕೊಡಲಿ ಹಿಡಿದು ಕಡಿಯಲು ಬಂದಿದ್ರು. ಜೋಧಪುರದ ಅಂದಿನ ಮಹಾರಾಜ ಅಭಯ್ ಸಿಂಗ್ ತಾನೊಂದು ಹೊಸ ಅರಮನೆಯನ್ನ ಕಟ್ಟಿಸ್ತಿದ್ದ. ಹೊಸ ಅರಮನೆಯ ನಿರ್ಮಾಣಕ್ಕಾಗಿ ಖೇಜರ್ಲಿ ಗ್ರಾಮದಲ್ಲಿರುವ ಖೇಜರಿ ಮರಗಳನ್ನ ಕಡಿಯಲು ಮಹಾರಾಜ ಆದೇಶ ಕೊಟ್ಟಿದ್ದ. ರಾಜನ ಆದೇಶ ಕೈಯಲ್ಲಿ ಹಿಡಿದು ರಾಜನ ಸೈನಿಕರು ದೊಡ್ಡ ಕೊಡಲಿಗಳೊಂದಿಗೆ ಹಳ್ಳಿಯ ಕಡೆ ಬಂದರು. ಆದರೆ ಈ ವಿಷಯವನ್ನ ತಿಳಿದ ಖೇಜರಿ ಗ್ರಾಮದ ಅಮೃತಾದೇವಿ ಎಂಬ ಮಹಿಳೆ ಸೈನಿಕರನ್ನ ತಡೆಯುತ್ತಾಳೆ. ಅಲ್ಲದೆ ತನ್ನ ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಆ ಮರವನ್ನ ಬಿಗಿದಪ್ಪಿ ನಿಲ್ತಾಳೆ. ಮರ ಕಡಿಯುವ ಮೊದಲು ನಮ್ಮನ್ನ ಕತ್ತರಿಸಿ ಹಾಕಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾಳೆ. ಈ ಸುದ್ದಿ ಸುತ್ತಮುತ್ತಲಿನ ಹಳ್ಳಿಗಳಿಗೂ ಹಬ್ಬಿತ್ತು.
ಕೂಡಲೇ ಅಲ್ಲಿಗೆ ಇತರೆ ಊರಿನ ಜನರು ಓಡೋಡಿ ಬಂದರು. ಆಕೆಯ ಪ್ರತಿಭಟನೆಗೆ ಸಹಮತ ವ್ಯಕ್ತಪಡಿಸಿದ 50ಕ್ಕೂ ಹೆಚ್ಚು ಗ್ರಾಮಗಳ 500ಕ್ಕೂ ಹೆಚ್ಚು ಜನ ಅಲ್ಲಿನ ಮರಗಳನ್ನ ಅಪ್ಪಿಕೊಂಡು ನಿಲ್ತಾರೆ. ಆದರೆ ರಾಜಾಜ್ಞೆಯಿಂದ ಅಲ್ಲಿಗೆ ಬಂದಿದ್ದ ಸೈನಿಕರು ಯಾವುದೇ ಮುಲಾಜಿಲ್ಲದೆ ಆಕೆ ಹಾಗೂ ಆಕೆಯ ಇಬ್ಬರು ಹೆಣ್ಣು ಮಕ್ಕಳನ್ನ ಕೊಡಲಿಯಿಂದ ಕತ್ತರಿಸಿ ಹಾಕ್ತಾರೆ. ಆ ಬಳಿಕ ಇನ್ನಿತರ ಗ್ರಾಮಸ್ಥರನ್ನ ಕೂಡ ಕೊಂದು ಹಾಕ್ತಾರೆ. ಕೇವಲ ಮರ ಉಳಿಸುವ ಪ್ರತಿಭಟನೆಯಲ್ಲಿ ಅಲ್ಲಿ ಸುಮಾರು 49 ಹಳ್ಳಿಗಳ 363 ಜನರು ಬಲಿಯಾಗಿ ಹೋದರು. ಕಡೆಗೆ ವಿಷಯ ರಾಜ ಅಭಯ್ ಸಿಂಗ್ಗೆ ತಿಳಿಯತ್ತೆ. ತಕ್ಷಣ ಘಟನೆ ನಡೆದ ಸ್ಥಳಕ್ಕೆ ಬಂದ ರಾಜ ಅಭಯ್ ಸಿಂಗ್ ಮರ ಕಡಿಯುವುದನ್ನ ನಿಲ್ಲಿಸಲು ಹೇಳ್ತಾನೆ. ಅಷ್ಟೇ ಅಲ್ಲದೆ ಗ್ರಾಮಸ್ಥರ ಕ್ಷಮೆ ಕೂಡ ಕೇಳ್ತಾನೆ. ಇವತ್ತಿಗೂ ಆ ಮರಗಳನ್ನ ಉಳಿಸಲು 363 ಜನರು ಬಲಿದಾನ ಮಾಡಿದ ಸ್ಥಳದಲ್ಲಿ ಒಂದು ಸ್ಮಾರಕ ಕೂಡ ತಲೆ ಎತ್ತಿ ನಿಂತಿದೆ. ಇವತ್ತಿಗೂ ಭಾದ್ರಪದ ಶುಕ್ಲದ ದಶಮಿಯಂದು ಬಿಷ್ಣೋಯ್ ಜನಾಂಗದ ಜನ ಬಂದು ಆ ತ್ಯಾಗ ಬಲಿದಾನ ಮಾಡಿದ ಜನರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾರೆ. ವರ್ಷಗಳು ಕಳೆದುವು, ದಶಕಗಳು ಕಳೆದುವು, ಶತಮಾನಗಳೇ ಕಳೆದುವು. ಆದರೆ ರಾಜಸ್ಥಾನದ ಜನರು 1730ರ ಈ ಘಟನೆಯನ್ನ ಎಂದಿಗೂ ಮರೆಯಲಿಲ್ಲ. ಇದರಿಂದಾಗಿ ರಾಜ್ಯದಲ್ಲಿ ಖೇಜ್ರಿ ಮರವನ್ನ ಪರಿಸರ ಸಂರಕ್ಷಣೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. 2013ರಲ್ಲಿ ಪರಿಸರ ಮತ್ತು ಅರಣ್ಯ ಇಲಾಖೆಯು ಸೆಪ್ಟೆಂಬರ್ 11 ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವನ್ನಾಗಿ ಘೋಷಣೆ ಕೂಡ ಮಾಡಲಾಯಿತು. ಸ್ನೇಹಿತರೆ, ಈ ಬಿಷ್ಣೋಯಿ ಪಂಥದ ಗುರು ಜಂಬೇಶ್ವರ್ ಮಹಾರಾಜರು 1451ರಿಂದ 1536ರವರೆಗೆ ಬದುಕಿದ್ರು. ಸುಮಾರು 51 ವರ್ಷಗಳ ಕಾಲ ಕಾಲ್ನಡಿಗೆಯಲ್ಲಿ ಭಾರತವನ್ನ ಸುತ್ತಾಡಿ ಈ ಬಿಷ್ಣೋಯಿ ನಿಯಮಗಳ ಬಗ್ಗೆ ಜನರಿಗೆ ಬೋಧಿಸಿದ್ರು. ಈ ಜನಾಂಗದಲ್ಲಿ ಇವತ್ತಿಗೂ ಕೂಡ ಆ 29 ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಬದುಕ್ತಿದ್ದಾರೆ. ಥಾರ್ ಮರುಭೂಮಿಯ ಗ್ರಾಮಗಳಲ್ಲಿ ಬದುಕ್ತಿರುವ ಈ ಜನಾಂಗದ ಜನ ತಮ್ಮ ಗ್ರಾಮಗಳಲ್ಲಿ ಹಸಿರು ಕಂಗೊಳಿಸುವಂತೆ ಮಾಡಿದ್ದಾರೆ. ಬೇಸಿಗೆಯ ಕಾಲದಲ್ಲಿ ಆಹಾರ ಮತ್ತು ನೀರಿನ ಕೊರತೆಯಿಂದ ಆ ಭಾಗದ ಪ್ರಾಣಿಗಳು ನರಳದಂತೆ ವ್ಯವಸ್ಥೆಯನ್ನ ಈ ಬಿಷ್ಣೋಯಿ ಸಮುದಾಯದವರು ಮಾಡ್ತಿದ್ದಾರೆ. ಹಸಿರು ಹುಲ್ಲು ಮತ್ತು ನೀರನ್ನ ಅಲ್ಲಿನ ಕೃಷ್ಣ ಮೃಗಗಳಿಗೆ ಬೇಸಿಗೆ ಕಾಲದಲ್ಲಿ ಒದಗಿಸಿಕೊಡ್ತಾರೆ. ಇನ್ನು ಈ ಬಿಷ್ಣೋಯಿ ಸಮುದಾಯದವರಿಗೆ ಕೃಷ್ಣ ಮೃಗಗಳ ಮೇಲೆ ವಿಶೇಷ ಅಕ್ಕರೆ ಇರಲು ಒಂದು ಕಾರಣ ಕೂಡ ಇದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಕೃಷ್ಣ ಮೃಗ ಪ್ರಾಣಿಗಳಿವೆ. ಅಲ್ಲದೆ ಹಿಂದಿನ ಕಾಲದಲ್ಲಿ ಇಲ್ಲಿ ಇವುಗಳ ಬೇಟೆ ಲೆಕ್ಕವಿಲ್ಲದಷ್ಟು ನಡೀತಿತ್ತು. ಇದನ್ನ ತಪ್ಪಿಸಲು ಜಂಬೇಶ್ವರ ಮಹಾರಾಜರು ಒಂದು ಉಪಾಯವನ್ನ ಮಾಡಿದರು. ನಾನು ಮುಂದಿನ ಜನ್ಮದಲ್ಲಿ ಕೃಷ್ಣ ಮೃಗವಾಗಿ ಹುಟ್ಟುತ್ತೇನೆ ಅಂತ ತಮ್ಮ ಪಂಥದವರಿಗೆ ಹೇಳಿದ್ರಂತೆ. ಹೀಗಾಗಿ ಇವತ್ತಿಗೂ ಕೂಡ ಈ ಬಿಷ್ಣೋಯಿ ಪಂಥದ ಜನ ಚಿಂಕಾರ, ಕೃಷ್ಣ ಮೃಗ ಮತ್ತು ಜಿಂಕೆಗಳಲ್ಲಿ ಜಂಬೇಶ್ವರ ಮಹಾರಾಜರ ಪ್ರತಿರೂಪವನ್ನ ಕಾಣ್ತಾರೆ. ಈ ಕೃಷ್ಣ ಮೃಗಗಳನ್ನ ಇನ್ನಿಲ್ಲದಂತೆ ಪ್ರೀತಿಸ್ತಾರೆ. ಇವುಗಳನ್ನ ಕಾಪಾಡೋದಕ್ಕೆ ತಮ್ಮ ಪ್ರಾಣ ಬೇಕಾದರೂ ಅವರು ಕೊಡ್ತಾರೆ. ಇಲ್ಲಿನ ಗ್ರಾಮಗಳಲ್ಲಿ ಬಿಷ್ಣೋಯಿ ಸಮುದಾಯದ ತಾಯಂದಿರು ತಮ್ಮ ಮಕ್ಕಳೊಂದಿಗೆ ಕೃಷ್ಣ ಮೃಗಗಳಿಗೂ ಕೂಡ ಎದೆ ಹಾಲು ಉಣಿಸೋ ದೃಶ್ಯ ಸಾಮಾನ್ಯದಾಗಿರುತ್ತೆ. ಆಹಾರಕ್ಕಾಗಿ ಬೆಳೆಯುವ ಹಸಿರು ಬೆಳೆ ಬಿಟ್ರೆ ಯಾವುದೇ ಕಾರಣಕ್ಕೂ ಇವರು ಗಿಡ ಮರಗಳನ್ನ ಕಡಿಯೋದಿಲ್ಲ.
ಒಲೆಗಳಿಗೂ ಕೂಡ ಒಣಗಿ ತಾನೇ ತಾನಾಗಿ ಬಿದ್ದ ಮರದ ಕೊಂಬೆಗಳನ್ನ ಇವರು ಬಳಸ್ತಾರೆ. ಸ್ನೇಹಿತರೆ, ಪ್ರಕೃತಿ ಪ್ರೀತಿಯಲ್ಲೂ ಸಕಲ ದೇವರನ್ನ ಕಾಣುವ ಈ ಜನಾಂಗ ನಿಜಕ್ಕೂ ಅಚ್ಚರಿ ಹುಟ್ಟಿಸುತ್ತೆ. ಇಂಥದೊಂದು ಪಂಥ ಇರೋದು ನಮ್ಮ ಭಾರತದಲ್ಲಿ ಅನ್ನೋದು ಇನ್ನೊಂದು ಹೆಮ್ಮೆ. ಇಲ್ಲಿ ಲಾರೆನ್ಸ್ ಬಿಷ್ಣೋಯ್ ಎಂಬ ಗ್ಯಾಂಗ್ಸ್ಟರ್ ಸಲ್ಮಾನ್ ಹತ್ಯೆ ಮಾಡ್ತೀನಿ ಅಂತ ತನ್ನ ಹೆಸರು ಸಂಪಾದಿಸಿಕೊಳ್ಳೋಕೆ ಅಥವಾ ತನ್ನ ಗ್ಯಾಂಗ್ಸ್ಟರ್ ಕುಖ್ಯಾತಿ ಇನ್ನಷ್ಟು ವಿಸ್ತರಿಸಿಕೊಳ್ಳೋಕೆ ನೋಡ್ತಿದ್ದಾನೋ ಇಲ್ವೋ ಎಂಬುದು ಗೊತ್ತಿಲ್ಲ. ಆದರೆ ಈ ಬಿಷ್ಣೋಯ್ ಸಮಾಜದ ಪ್ರಾಣಿ ಪ್ರೀತಿ, ಪ್ರಕೃತಿ ಪ್ರೀತಿ ಮಾತ್ರ ಪ್ರಶ್ನಾತೀತವಾದದ್ದು. ಇದಿಷ್ಟು ಬಿಷ್ಣೋಯ್ ಸಮಾಜದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.